ಬಗೆದಷ್ಟು ಬಯಲಾಗ್ತಿದೆ Ranya Rao ಗೋಲ್ಡನ್ ಹನಿಮೂನ್ ಕಹಾನಿ. ಸೊಂಟಕ್ಕೆ ಹದಿನಾಲ್ಕು ಕೆಜಿ ಚಿನ್ನದ ಬೆಲ್ಟ್, ಮನೆಯಲ್ಲಿ ಎರಡು ಕೆಜಿ ಬಂಗಾರ, ಎರಡು ಕೋಟಿ ಹಣ. ಮೂರು ತಿಂಗಳ ಹಿಂದೆ ಮದುವೆ, ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ರನ್ಯಾ ಡೆಲಿವರಿ ಗರ್ಲ್. ನಾನು ರನ್ಯಾ ರಾವ್ ಅಂತ ತುಂಬಾ ಹೆಮ್ಮೆಯಿಂದ ಹೇಳಿಕೊಳ್ತಿದ್ದ ಮಾಣಿಕ್ಯ ಸಿನಿಮಾದ ಈ ನಟಿ ಈಗ ಮರ್ಯಾದೆ ಉಳಿಸಿಕೊಳ್ಳೋಕೆ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ತಲೆ ತಗ್ಗಿಸಿಕೊಂಡು ಹೇಗೆ ಬರ್ತಿದ್ದಾಳೆ ನೋಡಿ. ಯಾಕಪ್ಪ ಹೀಗೆ ಅಂದುಕೊಂಡ್ರೆ ಇಲ್ಲಿ ತೆರೆದುಕೊಳ್ಳುತ್ತೆ ಗೋಲ್ಡ್ ಸ್ಮಗ್ಲಿಂಗ್ ಕಹಾನಿ. ಹೌದು, Dubai ನಿಂದ ಅಕ್ರಮ ಚಿನ್ನ ಸಾಗಾಟ ಮಾಡ್ತಿದ್ದ ಪ್ರಕರಣದಲ್ಲಿ ಡಿಆರ್ಐ ಅಂದ್ರೆ ಕಂದಾಯ ಗುಪ್ತಚರ ನಿರ್ದೇಶನಾಲಯ ಅಧಿಕಾರಿಗಳು ನಿನ್ನೆ ಈ ರನ್ಯಾ ರಾವ್ಳನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಡಿಜಿಪಿ ರಾಮಚಂದ್ರ ರಾವ್ ಅವರ ಮಲಮಗಳಾಗಿರೋ ಈ ರನ್ಯಾ ರಾವ್ಳ ಮತ್ತಷ್ಟು ಸ್ಫೋಟಕ ಸಂಗತಿಗಳು ಬಯಲಾಗಿವೆ. ಚಿನ್ನ ನಗದು ಸೇರಿ ರನ್ಯಾ ಬಳಿ ಸಿಕ್ಕಿದ್ದು ಹದಿನೇಳು ಪಾಯಿಂಟ್ ಎರಡು ಒಂಬತ್ತು ಕೋಟಿ. ನಟಿ ರನ್ಯಾ ರಾವ್ ಬಂಧನದ ಬಳಿಕ ಈಕೆ ಇರ್ತಿದ್ದ ಬೆಂಗಳೂರಿನ ಫ್ಲಾಟ್ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದ್ರು. ದಾಳಿ ವೇಳೆ ವಿಮಾನ ನಿಲ್ದಾಣದಲ್ಲಿ ಬರೋಬ್ಬರಿ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಚಿನ್ನ, ಮನೆಯಲ್ಲೇ ಎರಡು ಪಾಯಿಂಟ್ ಆರು ಕೆಜಿ ಚಿನ್ನ, ಎರಡು ಪಾಯಿಂಟ್ ಆರು ಏಳು ಕೋಟಿ ನಗದು ಸೇರಿ ಭರ್ತಿ ಹದಿನೇಳು ಪಾಯಿಂಟ್ ಎರಡು ಒಂಬತ್ತು ಕೋಟಿ ಮೌಲ್ಯದ ಚಿನ್ನ ನಗದು ಸಿಕ್ಕಂತಾಗಿದೆ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಇತಿಹಾಸದಲ್ಲೇ ಇಷ್ಟೊಂದು ಚಿನ್ನ ಸಿಕ್ಕಿರೋದು ಈವರೆಗಿನ ದಾಖಲೆಯಾಗಿದೆ. ಅಷ್ಟಕ್ಕೂ ರನ್ಯಾ ಹದಿನಾಲ್ಕು ಕೆಜಿಯಷ್ಟು ಚಿನ್ನವನ್ನ ಅದು ಹೇಗೆ ತಂದ್ಲು, ಅದು ಹೇಗೆ ಈಕೆಯನ್ನ ಬೇಟೆಯಾಡಿದ್ರು ಅನ್ನೋದೇ ರೋಚಕವಾಗಿದೆ. ಗಮ್ ಬಳಸಿ ಸೊಂಟಕ್ಕೆ ಚಿನ್ನದ ಬೆಲ್ಟ್ ಮಾಡಿಕೊಂಡಿದ್ದ ರನ್ಯಾ ರಾವ್. ಅಂದಹಾಗೆ ರನ್ಯಾ Dubai ಏರ್ಪೋರ್ಟ್ಗೆ ಬಂದಾಗ ಏರ್ಪೋರ್ಟ್ನ ಟಾಯ್ಲೆಟ್ನಲ್ಲಿ ವ್ಯಕ್ತಿಯೊಬ್ಬ ಗೋಲ್ಡ್ ತಂದು ಕೊಟ್ಟಿದ್ದ. ಆಗ ರನ್ಯಾ ಗಮ್ ಮೂಲಕ ಗೋಲ್ಡ್ ಬಿಸ್ಕತ್ಗಳನ್ನ ಸೊಂಟಕ್ಕೆ ಬೆಲ್ಟ್ ರೀತಿ ಹಚ್ಚಿಕೊಂಡಿದ್ಲು. ಅಲ್ಲಿಂದ ನೇರವಾಗಿ ಫ್ಲೈಟ್ ಹತ್ತಿ ಬೆಂಗಳೂರಿಗೆ ಬಂದಿದ್ಲು. ಈಕೆ ಡಿಜಿ ರಾಮಚಂದ್ರರಾವ್ ಪುತ್ರಿ ಅಂತ ಪೊಲೀಸರು ತಪಾಸಣೆ ಮಾಡದೆ ಮುತುವರ್ಜಿ ವಹಿಸಿ ಹೊರಗೆ ಕರ್ಕೊಂಡು ಬರ್ತಿದ್ರು. ಆದ್ರೆ ಈಕೆ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿದ್ದ ಬಗ್ಗೆ ಮಾಹಿತಿ ಪಡೆದಿದ್ದ ಡಿಆರ್ಐ ಅಧಿಕಾರಿಗಳು ನಿನ್ನೆ ತಪಾಸಣೆ ನಡೆಸಿದ್ರು. ರನ್ಯಾ ಬರೋದನ್ನೇ ಕಾಯ್ತಾ ಇದ್ದ ದೆಹಲಿಯ ಅಧಿಕಾರಿಗಳು ಚಿನ್ನದ ಮಾಲು ಸಮೇತ ರನ್ಯಾಳನ್ನ ಬಂಧಿಸಿದ್ರು.
ಕಳೆದ ಹದಿನೈದು ದಿನಗಳಲ್ಲಿ ನಾಲ್ಕು ಬಾರಿ Dubai ಗೆ ಪ್ರವಾಸ ಮಾಡಿರೋ ರನ್ಯಾ. ರನ್ಯಾ Dubai ಗೆ ಹೋಗಿ ಬಂದಿದ್ದು ಇದೇ ಮೊದಲ ಬಾರಿಯಲ್ಲ. ಒಂದು ವರ್ಷದಲ್ಲಿ ಹತ್ತಕ್ಕೂ ಹೆಚ್ಚು ಬಾರಿ Dubai ಗೆ ಹೋಗಿ ಬಂದಿದ್ದಾಳೆ. ಕಳೆದ ಹದಿನೈದು ದಿನಗಳಲ್ಲಿ ನಾಲ್ಕು ಬಾರಿ Dubai ಗೆ ಹೋಗಿ ಬಂದಿದ್ದಾಳೆ. ಹೀಗೆ Dubai ಗೆ ಹೋಗಿ ಬರ್ತಾ ಇದ್ದ ರನ್ಯಾ ಅಂತಿಂತ ಚಿನ್ನ ತರ್ತಾ ಇರಲಿಲ್ಲ. ನೈನ್ ಒನ್ ಸಿಕ್ಸ್ಗಿಂತಲೂ ಪರಿಶುದ್ಧವಾಗಿರುವ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ದುಬಾರಿ ಬೆಲೆಯ nine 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 point nine ಮಾರ್ಕಿರೋ ಚಿನ್ನದ ಗಟ್ಟಿಯನ್ನೇ ಎತ್ಕೊಂಡ್ಬರ್ತಿದ್ಲು. ಇನ್ನು ಪ್ರತಿ ಬಾರಿಯೂ ರನ್ಯಾ ಬರ್ತಾ ಇದ್ದಂತೆ ತಪಾಸಣೆ ಇಲ್ಲದೆ ಏರ್ಪೋರ್ಟ್ನಿಂದ ಹೊರತರಲು ಏರ್ಪೋರ್ಟ್ನ ಕಾನ್ಸ್ಟೇಬಲ್ ಬಸವರಾಜ್ ಎಂಬಾತ ಸಾಥ್ ನೀಡ್ತಿದ್ದ ಅನ್ನೋ ಅಂಶವೂ ಬೆಳಕಿಗೆ ಬಂದಿದೆ. ಹದಿನೈದು ದಿನದ ಹಿಂದೆ ಗಲಾಟೆ ಮಾಡಿಕೊಂಡು ತಪಾಸಣೆ ಇಲ್ಲದೆ ರನ್ಯಾ ರಾವ್ ಹೊರಗೆ ಬಂದಿದ್ಲು ಅನ್ನೋದು ಗೊತ್ತಾಗಿದೆ. ಮದುವೆಯಾಗಿ ಮೂರು ತಿಂಗಳಿಗೆ ಸ್ಮಗ್ಲಿಂಗ್ಗೆ ಇಳಿದಿದ್ದ ನಟಿ ರನ್ಯಾ ಮೂರು ತಿಂಗಳ ಹಿಂದಷ್ಟೇ ರಾಜ್ಯದ ಹೆಸರಾಂತ ರಾಜಕೀಯ ಕುಟುಂಬದ ಸಂಬಂಧಿಕರ ಜೊತೆ ತಾಜ್ ವೆಸ್ಟ್ ಎಂಡ್ನಲ್ಲಿ ಅದ್ದೂರಿಯಾಗಿ ರನ್ಯಾ ಮದುವೆಯಾಗಿದ್ಲು. ಗಂಡ ಹೆಸರಾಂತ ಆರ್ಕಿಟೆಕ್ಟ್ ಕೂಡ ಆಗಿದ್ದಾನೆ. ಮೂರು ತಿಂಗಳ ಹಿಂದಷ್ಟೇ ಲ್ಯಾವೆಲ್ಲಿ ರಸ್ತೆಯ ಫ್ಲಾಟ್ಗೆ ಶಿಫ್ಟ್ ಆಗಿದ್ರು. ಹೀಗೆ ಹನಿಮೂನ್ ಸಂಭ್ರಮದಲ್ಲಿ ಇರಬೇಕಾದವಳು ಚಿನ್ನದ ಸ್ಮಗ್ಲಿಂಗ್ಗೆ ಇಳಿದು ತಗುಲು ಹಾಕೊಂಡಿದ್ದಾಳೆ. ನಾಲ್ಕು ಪರ್ಸೆಂಟ್ ಹಣ ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ರನ್ಯಾ ಡೆಲಿವರಿ ಗರ್ಲ್. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ಡೆಲಿವರಿ ಗರ್ಲ್ ಆಗಿದ್ಲು. ಅಂದ್ರೆ ಚಿನ್ನವನ್ನ ಸಾಗಿಸೋದಷ್ಟೇ ಈಕೆ ಕೆಲಸ. ಪರ್ಸೆಂಟೇಜ್ ಲೆಕ್ಕದಲ್ಲಿ ಅಂದ್ರೆ ಚಿನ್ನ ಸಾಗಿಸಿದ್ರೆ ನಾಲ್ಕು ಪರ್ಸೆಂಟ್ ಹಣ ಸಿಗ್ತಾ ಇತ್ತು. ಈ ಬಾರಿ ಚಿನ್ನವನ್ನ ನಿಗದಿತ ಜಾಗಕ್ಕೆ ತಲುಪಿಸಿದ್ರೆ ಐವತ್ತು ಲಕ್ಷ ರೂಪಾಯಿ ಸಿಗ್ತಾ ಇತ್ತು ಅಂತ ತನಿಖೆಯಲ್ಲೇ ಗೊತ್ತಾಗಿದೆ. ಈಕೆ ಜೊತೆ ಹಲವು ಪ್ರಭಾವಿಗಳು, ದೊಡ್ಡ ತಂಡವೇ ಭಾಗಿಯಾಗಿರೋ ಶಂಕೆ ವ್ಯಕ್ತವಾಗಿದೆ. ಈ ಮಧ್ಯೆ ರನ್ಯಾ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದು ನಾಳೆ ಭವಿಷ್ಯ ಹೊರಬೀಳೋ ಸಾಧ್ಯತೆ ಇದೆ. Jagadish, T V nine, Bengaluru.